ನಮ್ಮ ಹೊಲ್ದಾಗ ಯಾರೋ ಕೈಗೆಡ್ಡೆಗಳು ಕಳ್ತನ ಮಾಡಕತ್ತಾರ ಅಂತ ನಂಗೆ ಅನುಮಾನ ಬರಕತೈತಿ ಕಣೆ ಲಕ್ಷ್ಮಿ. ಹೌದಕ್ಕ, ನಂಗೂ ಅದೆಲ್ಲ ಅನುಮಾನ ಬರ್ತೈತಿ. ಹಾ, ಯಾರೋ ಕಳ್ತನ ಮಾಡಕತ್ತಾರ. ಯಾಕಂದ್ರ ಉಳ್ಳಾಗಡ್ಡೆ ಬೆಳ್ಳುಳ್ಳಿ ಎಲ್ಲ ಹಾಕಿವಿ, ಯಾವೂ ಸಿಗೋಲ್ಲ. ಹಾ, ಎಲ್ಲ ಹೊಲ್ದಾಗೆಲ್ಲ ಪ್ರತಿ ಒಂದ್ ತರಕಾರಿ ಕಾಯಿಗಡ್ಡೆನೂ ಹಾಕಿವಿ. ಹಾ, ಪಡವಲ್ಕಾಯಿ ಅವು ಇವು ಹಾಗಲಕಾಯಿ ಬೆಂಡೆಕಾಯಿ ಪ್ರತಿ ಒಂದು ಹಾಕಿವಿ, ಒಂದ್ ತರಕಾರಿನೂ ಸಿಗೋಲ್ವಲ್ಲ. ಯಾರೋ ಕಳ್ತನ ಮಾಡಕತ್ತಾರಕ್ಕ, ಮಾಡಕತ್ತಾರ. ಇವತ್ತೊಂದ್ ಕೆಲಸ ಮಾಡೋಣ, ನಾನು ನೀನು ಇಬ್ರು ಹಾ ಇಲ್ಲೇ ಹೊಲ್ದತ್ರನ ಕಾಯ್ಕೊಂಡ್ ಕುಂದ್ರಣ. ಯಾರೋ ನಾವು ಹೋಗೋದ್ ನೋಡ್ಕೊಂಡ ಕಾಯ್ತಾರ, ನಾವ್ ಹೋಗತ್ರ ಹೋಗಿ ಮತ್ತೆ ವಾಪಸ್ ಬರೋಣ ಅಂತ. ಏನಂತಿ? ಹೌದಕ್ಕ, ನೀನ್ ಹೇಳೋದು ಕರೆ ಐತಿ, ಹಂಗ ಮಾಡೋಣ ಅಂತ. ಹ್ಮ್, ಸುಮ್ಕ ಈಗ ಈ ಕಡೆ ಇದ್ರಿಂದ ಹೋಗೋಣ ಅಂತ, ಆ ಕಡೆ ಇರೋದು ಐನೂರು ಗುಡಿ ಐತಲ್ಲ, ಆ ಕಡೆಯಿಂದ ನಡ್ಕೊಂಡ್ ಬರೋಣ ಅಂತ. ಅಷ್ಟೇ ಐತಲ್ಲ, ಸಿಕ್ಕ ಸಿಕ್ತಾರ.
ಏನ್ರವ ನನ್ನ ಇಬ್ರು ತಂಗಿರುವ ಹೊಲ್ದತ್ರ ಬಂದು ಏನೋ ಮಾತಾಡಕತ್ತೀರಿ, ಏನು ಮಾತಾಡಕತ್ತೀರವ, ಏನಾಯ್ತವ, ಯಾಕ?
ಅಣ್ಣ, ನಮ್ಮಿಬ್ರಿಗೂ ಒಂದ್ ಅನುಮಾನ ಕಣಣ್ಣ. ಯಾವಾಗ್ಲೂ ಹೊಲ್ದಾಗ ಬೆಳಗ್ಗೆ ನೋಡ್ ಹೋಗ್ಬೇಕಾರ ಹಾಗಲಕಾಯಿ ಪಡ್ಲಕಾಯಿ ಮತ್ತೆ ಕೊತ್ತಂಬರಿ ಎಲ್ಲ ಇದ್ದಂಗ ಇರ್ತಾವ. ನಾವ್ ಬರೋದ್ರೊಳಗೆ ಯಾರೋ ಕಿತ್ ಮಡಗಿರ್ತಾರಲ್ಲ, ಯಾರು ಕೇಳಕತ್ತಾರ ಅನ್ನೋದ ಗೊತ್ತಾಗಕತ್ತಿಲ್ಲ. ಅದಕ್ಕ ಇವತ್ತು ಕಾಯ್ಬೇಕಂತ ತೀರ್ಮಾನ ತಗೊಂಡಿನಿ ಅಣ್ಣ.
ನಂಗೂ ಅದ ಅನುಮಾನ ಬರಕತ್ತೈತಿ. ಇವಾಗೆಲ್ಲ ಬೇಸ್ ಕಾಯಿಗಡ್ಡೆ ಪಲ್ಯ ಎಲ್ಲಾನು ಬೆಳೆದಿಟ್ಟಿವಿ, ಬೆಳ್ಳುಳ್ಳಿ ತವಿಂದ ಉಳ್ಳಾಗಡ್ಡೆ ತವಿಂದ ಎಲ್ಲ ಒಳಗಡೆ ಹಾಕಿವಿ, ಏನು ಬೇಸ್ ಇರುತ್ತಂತ ನಾವು ಅನ್ಕೊಂತೀವಿ, ಅದ್ರ ಯಾರು ಕಿತ್ಕೊಂಡು ಹೋಗ್ತಾರೋ ಏನೋ, ಯಾರು ಬರ್ತಾರ ಅನ್ನೋದು ಅರ್ಥ ಆಗೋಲ್ದು.
ಅದಕ್ಕೆ ಅಣ್ಣ, ನೀನು ಇವತ್ತು ನಮ್ಮ ಜೊತೆ ಬಾ. ಹ್ಞೂ, ಆ ಕಡೆ ಓಣಿಯಿಂದ ಹೋಗಿ ಈ ಕಡೆ ಓಣಿಯಿಂದ ಬರೋಣ ಅಂತ. ಐದ್ನೂರು ಓಣಿ ಐತಲ್ಲ, ಆ ಕಡೆಯಿಂದ ಬರೋಣ ಆಯ್ತು, ಬಾ ಹಿಂಗ್ ಹೋಗಿ ಬರೋಣ ಅಂತ.
ಸರಿ ಸರಿ ನಡೀರಿ ಹೋಗೋಣಂತ. ನೀವು ಮುಂದೆ ಮುಂದೆ ಹೋಗ್ತೀರಿ, ನಾನು ಹಿಂದೆ ಬರ್ತೀನಿ. ಪಂಪ್ಸೆಟ್ ನೀರೇ ಆಫ್ ಮಾಡಿಲ್ಲ, ಫಸ್ಟ್ ಆಫ್ ಮಾಡಿ ಬರ್ತೀನಿ, ಆಮ್ಯಾಗ ಇಲ್ಲಿ ಮಾತಾಡೋಣಂತ. ಯಾವಳಿ ಒಳಗೆ ಸಿಗಾಕೊಳ್ಳಿ, ಯಾವನ್ ಮಾಡಕತ್ತಾನ ತಗ್ಲಾಕೋಬೇಕು, ಇವತ್ತೈತಿ ಅವಂಗ.
ಅಕ್ಕಯ್ಯ ಅಕ್ಕಯ್ಯ, ಅಲ್ಲಿ ನೋಡೆ, ಅಲ್ಲಿ ನೋಡೆ, ಜಯಮ್ಮ ಕಾಯಿಗಡ್ಡೆ ಮರಕತ್ತಾಳ. ಅವಳಿಗೆ ಬಂದ ಕಾಯಿಗಡ್ಡೆ? ಅವ್ರ ಅಮ್ಮ ನೋಡಿದ್ರ ಒಂದ್ ರೂಪಾಯಿ ರೊಕ್ಕ ಕೊಡಕ್ಕಿಲ್ಲ, ಅವಳು ಬಂದು ಕಾಯಿಗಡ್ಡೆ ಮರಕತ್ತಾಳ, ಬಾ ಕೇಳೋಣ ಅಂತ. ಏನೇ ಜಯಮ್ಮ, ಕಾಯಿಗಡ್ಡೆ ಮರಕತ್ತೀಯೇನೆ? ಯಾವತ್ತಿಂದ ಮಾರ್ತಿದ್ಯಾ ಕಾಯಿಗಡ್ಡೆಗಳನ್ನ? ನಾನು ಇವತ್ತೆಲ್ವೇ ನೋಡಿದ್ದೆ ನಿನ್ನ ಕಾಯಿಗಡ್ಡೆ ಮರತ್ನ.
ಓ ಸುಶೀಲಾ, ಲಕ್ಷ್ಮಿ, ನೀವ ನೀವೇನು ಈ ಕಡೆ ಬಂದ್ಬಿಟ್ಟಿರಿ? ಆ, ಯಾವತ್ತು ಹೊಲ್ದತ್ರ ಹೋಗ್ತಾನೆ ಇದ್ದಿಲ್ಲ, ಹೊಲಕ್ಕೆ ಹೋಗಿದ್ರೆ ಆ, ಯಾಕ?
ಏನಿಲ್ಲ, ನಮ್ ಕಾಯಿಗಡ್ಡೆಗಳನ್ನೆಲ್ಲ ಯಾರೋ ಕದ್ ಕದ್ ಮಾರ್ಕೊಂತವ್ರ ಕಣ. ನನಗಂತೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ ಕಣ್ ಜಯಮ್ಮಕ್ಕ. ಹ್ಞೂ, ಯಾರು ಮಾರಕತ್ತಾರ, ಯಾರು ಬಿಡಕತ್ತಾರ, ಯಾರು ತಗೊಂಡ್ ಹೋಗ್ತಾರ ಅನ್ನೋದೇ ಗೊತ್ತಾಗಕತ್ತಿಲ್ಲ. ಯಾರು ಹೆಂಗಾರ ಎತ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಸುಮ್ಮನೆ ಉಳ್ಸಾಕ್ಬಿಡೋಣ ಅಂತೇಳಿ ಇನ್ನೊಂದ್ ವಾರ ಉಳ್ಸಾಕ್ಬಿಡ್ತೀವಿ ಕಣ, ಎಲ್ಲಾನು ಉಳುಮೆ ಮಾಡಿಸ್ಬಿಡ್ತೀವಿ.
ಅಯ್ಯೋ ಭಗವಂತ, ಇವ್ರ ಕೈಗೆಡ್ಡೆಗಳನ್ನೇ ಮಾರ್ಕೊಂಡು ನಾನು ಜೀವನ ಮಾಡಕತ್ತಾನಿ. ಕತ್ಕೊಂಡು ಕತ್ಕೊಂಡ್ಬಂದು ಅವ್ರಿಗೇನೋ ಒಂದು ಎರಡು ಸಾವಿರ ಲಾಭ ಆದ್ರೆ ನಾನು ಐದು ಸಾವಿರ ಲಾಭ ಮಾಡ್ಕೊಳಕತ್ತಾನಿ. ಇವ್ರೇನು ಹಿಂಗೆ ಹೇಳಕತ್ತಾರ? ಹಂಗಾರಮ್ಮ ಎಲ್ಲ ಉಳ್ಸಾಕ್ಬಿಡ್ತಾರೆ, ಏನು ಮಾಡೋದು? ಅಲ್ಲ ಕಣ್ರೆ, ಉಳ್ಸಾಕದ್ರಿಂದ ಏನು ಬರುತ್ತಾ? ಬುಡ್ಕೋಬೇಕು ಹಂಗೆ. ಹ್ಞೂ, ಕಾಯಿಗಡ್ಡೆಗಳು ಮಾರಿದ್ರಾರು ರೊಕ್ಕ ಬರುತ್ತೆ ತಾನೇ. ಸುಮ್ಮನೆ ಈಗ ಉಳ್ಸಾಕ್ಬಿಟ್ಟು ಸುಮ್ಮನೆ ಏನು ಚೆಲ್ತೀರಿ ಮತ್ತೆ? ಏನು ಚೆಲ್ಲಕ್ಕಾಗುತ್ತೆ?
ಸುಮ್ಕ ಉಳ್ಸಾಕ್ಬಿಟ್ಟು ನೀಲಗಿರಿ ಕಡ್ಡಿ ಹಾಕ್ಬಿಡ್ತೀವಿ, ನೀಲಗಿರಿ ಮರ ಹಾಕ್ಬಿಡೋಣ ಅಂತೇಳಿ. ಹಾ, ಅವಾದ್ರ ಎರಡು ವರ್ಷ ಮೂರು ವರ್ಷ ಬೇಸ್ ಬೆಳೆದು ಒಳ್ಳೆ ರೊಕ್ಕ ಮಾಡ್ಕೊಡ್ತಾವ, ನೀಲಗಿರಿ ಮರನೇ ಹಾಕ್ತೀವಿ ನಾವು. ಹಾ, ಫಸ್ಟ್ ಉಳ್ಸಾಕ್ಬೇಕಂತ ತೀರ್ಮಾನ ತಗೊಂಡಿವಿ. ಇಲ್ಲ ಅಂದ್ರೆ ಜನಗಳೆಲ್ಲ ಬಂದ್ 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 ಕತ್ಕೊಂಡ್ ಕತ್ಕೊಂಡ್ ಹೋಗ್ತಾರೆ. ಅವ್ರ ಕೈ ಸೇದಾಗ ಅವ್ರು ಬರ್ಬಾರ್ದು, ಅವ್ರ ಚಾಪೆ ಸುತ್ಕೊಂಡ್ ಹೊತ್ಕೊಂಡೋಗ.
ಅಲ್ಲ, ನಾನು ಚೆನ್ನಾಗಿರೋದು ಈಕಿಗೆ ಇಷ್ಟ ಇಲ್ಲ ಅನ್ಸುತ್ತ. ಮದುವೆ ಆಗಿ ಈಟೊಂದು ರೊಕ್ಕ ಆಗ್ದಂಗೆ ಈಗ ಈಟೊಂದು ರೊಕ್ಕ ದುಡಿಯಕತ್ತಾಳಲ್ಲ ಅಂತೇಳಿ ಒಟ್ಟ ಉರಿಯಕತ್ತೈತಿ ಇವ್ರಿಬ್ರು. ಮಾಡ್ತೀನಿ ಮಾಡ್ತೀನಿ. ಸರಿ ತಗೊಳ್ರಿ, ಏನ್ರ ಮಾಡ್ರಿ ಆತಾಗ. ಹಾಂ ಸರಿ ತಗೊಳ್ರಿ, ಹೋಗ್ರಿ. ಹಾಂ ಹೋಗ್ತಿದ್ರೇನೋ ಎಲ್ಲೋ ಮನೆ ಹತ್ರಕ್ಕೆ ಹೋಗ್ತಿದ್ರೇನೋ, ಹೋಗ್ರಿ ಹೋಗ್ರಿ, ಬಿಸ್ಲಾಗ ಯಾಕೆ ನಿಂದ್ರತ್ರಿ.
ಸರಿ ಕಣ್ ಜಯಮ್ಮಕ್ಕ, ನಾವು ಹೊರಡ್ತೀವಿ.
ನನ್ನ ಜಯಮ್ಮನ ಡಾರ್ಲಿಂಗ್ ಇಲ್ಲ ಕುಂತಾಳ, ಕಾಯಿಗಡ್ಡೆ ಮರಕ್ಕೆ ಬಿಟ್ಬಿಟ್ಟಳ ಅವರವ್ವ. ಕೇಳ್ತೀನಿ ಏಟು ಕಾಯಿಗಡ್ಡೆ, ಬದನೆಕಾಯಿ ಏಟು ಎಲ್ಲ ಕೇಳ್ತೀನಿ. ಹೋಗ್ತೀನಿ ಹೋಗ್ತೀನಿ ಹತ್ರಕ್ಕ. ಏನು ಜಯಮ್ಮ, ಏಟೆ ಕಾಯಿಗಡ್ಡೆ ಎಷ್ಟು ಕೆ ಜಿ ಎಷ್ಟು? ಹಾಂ, ಸೌತೆಕಾಯಿ ಹೆಂಗ, ಮತ್ತು ಇದೇನಿಟ್ಟಿ ಸೌರೆಕಾಯಿ ಹೆಂಗ, ಬದನೆಕಾಯಿ ಹೆಂಗ, ಗೆಣಸು ಹೆಂಗ, ಆಲೂಗೆಡ್ಡೆ ಹೆಂಗ, ಕೆ ಜಿ ಹೆಂಗ?
ನನ್ನ ಜೊತೆಕ ನೀನು ಅಲ್ಲಿ ಕಿರ್ಕೊಂಡು ಮಾತಾಡ್ಬೇಡ. ನಮ್ಮ ಅವ್ವ ಹೇಳಿಲ್ಲೇನ ನನ್ನ ಜೊತೆ ಅಲ್ಲಿ ಕಿರ್ಕೊಂಡು ಮಾತಾಡೋದು ಅಲ್ಗಳೆಲ್ಲ ಕ್ಲಿಪ್ ಹಾಕ್ಬಿಡ್ತೀನಿ ನಿಂಗೆ ಮುರಿದು ಬಿಡ್ತೀನಿ ಅಂತೇಳಿ. ಹಾಂ, ಕ್ಲಿಪ್ ಹಾಕ್ತಾಳಂತ ನೋಡ. ನೀನು ಹಿಂಗೆ ಮಾತಾಡಿ ಬುಟ್ಟಿ ಅಂದ್ರೆ ನನ್ನ ಜೊತೆಗೆ ಮಾತಾಡಕ್ಕೆ ಹೋಗ್ಬೇಡ ನೀನು. ಈಗಲೇ ಹೇಳಕತ್ತಾನೆ, ಹಿಂಗೆ ಮಾತಾಡಿ ಮಾತಾಡಿ ತಲೆ ತಿನ್ಬೇಡ ನನಗೆ.
ನಿಮ್ಮ ಅವ್ವ ಏನಂತಾಳೆ? ಮಾತಾಡ್ಬೇಡ ಅಂದ್ಲೆ? ಏ, ಗೊತ್ತೇ ಆಗಲಿಲ್ಲ ನೋಡು. ನಾನು ಮಾತಾಡ್ತೀನಿ ಅಂತ ನಿಮ್ಮ ಜೊತೆ ಯಾಕೆ ಹೇಳಿದೆ ನೀನು? ನೀನೇ ಮಾತಾಡ್ಬೇಕಿತ್ತು.
ನಂಗೆ ಸುಮ್ಮನೆ ಕೋಪ್ ಕಿಪ್ಪ ಬರ್ಸ್ಬೇಡ. ನೀನು ಅಲ್ಲಿ ಕಿರ್ಕೊಂಡು ಮಾತಾಡೋದು ಬಿಡೋದು ಇವೆಲ್ಲ ಇಟ್ಕೊಳಕ್ ಹೋಗ್ಬೇಡ. ಹ್ಞೂ, ನೀನು ಹೇಳಿಯಲ್ಲ ನಿನ್ನ ತಂಗಿರೇ ಹೆಚ್ಚು ಅಂತೇಳಿ ನಮ್ಮಮ್ಮನ ಕೊಟ್ಟ. ನಮ್ಮಮ್ಮ ಮದುವೆ ಮಾಡ್ಕೊಡ್ತೀನಿ, ನಿನ್ನ ತಂಗಿನ ಬಿಟ್ಟು ಬರ್ತೀರಪ್ಪ ಅಂತಂದ್ರೆ ನನ್ನ ತಂಗಿರ್ ನನಗೆ ಹೆಚ್ಚು ಕಣಮ್ಮ, ನಾ ಬಿಟ್ಕೊಡಕ್ಕಿಲ್ಲ ಅಂದಿಯಲ್ಲ. ಇಟ್ಕ ನಿನ್ನ ತಂಗಿರ್ ನನ್ನ ಜೊತೆ, ನಾನೇನು ಬೇಡ ಅಂತಂದಿಲ್ಲ. ಹಾಂ, ನನ್ನಂತೂ ನಾನು ಮಾತಾಡ್ಸಕ್ಕೂ ಹೋಗ್ಬೇಡ, ಬಿಡಕ್ಕೂ ಹೋಗ್ಬೇಡ, ಹೋಗ್ತೀರಿ ಸುಮ್ಕ.
ನಂಗೆ ನನ್ನ ತಂಗಿರ ಹೆಚ್ಚು, ಈಗಲೂ ಅದನ್ನ ಹೇಳೋದು. ಹ್ಞೂ, ನಮ್ಮ ಮನ್ಯಾಗ ನನ್ನ ತಂಗಿರಿದಾರ ಅಂದ್ರೆ ನನ್ನ ತಂಗಿರ ಹೆಚ್ಚು ಮೊದಲು ಅವರು, ಆಮ್ಯಾಗ ನೀನು. ಅದನ್ನ ಬಿಟ್ಟು ಇವಾಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ. ನಿಂದು ಎಷ್ಟೈತೆ ಅಷ್ಟು ನೋಡ್ಕ. ಏನು ಬೇಸ್ ಮಾತಾಡ್ತಾಳೆ ಅಂದ್ಬಿಟ್ಟು ಮಾತಾಡಿದ್ರ ಮಾಮ ಮಾಮ ಅನ್ಕೊಂಡು ನೀನೆಲ್ಲ ಮಾತಾಡ್ತಿದ್ದು, ಮಾವ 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 ಅನ್ಕೊಂಡು. ಹ್ಞೂ, ತಿಂಡಿ ತೆಗೆಸ್ಕೋಬೇಕಾರೆ ಬಟ್ಟೆಗಳು ಚಲೋ ಚಲೋ ಬಟ್ಟೆ ತೆಗೆಸ್ಕೋಬೇಕಾರೆ ಈ ಮಾವ ಬೇಕಿತ್ತು, ಇವಾಗ ಬೇಡ ಅಲ್ಲ. ಮಾಡು ಮಾಡು, ಅದೇನು ಮಾಡ್ತಿ ಮಾಡು.
ಮರತ್ತು ತಂಗಿರು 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 ಅಂತಾನ. ಇವನ್ ಜೊತೆಗೆ ನಾನು ಸಂಸಾರ ಮಾಡ್ಕೊಂಡು ಇವ್ರ ತಂಗಿರ್ಗೆ ಪೈಸಾಕಿ ನಾನು ಇರ್ಬೇಕೇನೋ. ನಾನು ಯಾವುದೇ ಕಾರಣಕ್ಕೂ ಇರಕ್ಕಿಲ್ಲ. ಹ್ಞೂ, ಇರ್ತಾಳ ಅಂತ ಕಾಣಿಸೋ ಕಾಣ್ಬೇಡ.
ನಡ್ದು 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 ಕಾಲ ನೋವು ಬಂದ್ಬಿಟ್ಟು ಅಕ್ಕ. ಅದ್ ಹೆಂಗ್ ನಡೀತೀಯ ನೀನಂತೂ? ಒಳ್ಳೆ ದಪ್ಪಕ್ಕೂ ಇದ್ದಿ, ಡುಮ್ಮಕ್ಕೂ ಇದ್ದಿ, ಒಳ್ಳೆ ಕುದುರೆ ಹೊಡ್ದಂಗ್ ಓಡ್ತಿರ್ತಿ ಒಳ್ಳೆ. ಸುಮ್ಕ ನಡ್ಕೊಂತ ನಡ್ಕೊಂತ ಬಾ, ಬೇಗ ಹೋಗೋಣ ಅಂತ. ಹ್ಞೂ, ಆಮ್ಯಾಗ ಕದಿಯೋರು ಎಲ್ಲಿ ಹೋಗ್ತಾರೆ ಎಲ್ಲಿ ಬಿಡ್ತಾರೆ ಗೊತ್ತಾಗಕ್ಕಿಲ್ಲ, ಬಾ ಬಾ.
ಜಿಂಕೆ ಮರಿ ಮಾಡ್ತೈತೆ ನೋಡ್ಲಾ ಮಗ, ಟೂ do do do. ಬಲಗೊಂಚೆ ಆಗೋದ್ನಲ್ಲ ನಮ್ಮೂರ್ ಹುಡ್ಗ, ಟೂ do do do.
ಯಾಕಲೆ ಕರಿಮಾರ, ಏನಾರ ಎಂಟು ಗಂಟೆ ಕದೀತೈತ ಹೆಂಗ? ಬಡ್ದಿನಿ ಅಂದ್ರ ನೋಡ, ಕಾಲ್ ಮರಿ ತಕೊಂಡ ಬಡಿಯೋದು. ಎದಕ್ಲೇ ಬರ್ತಿ? ಹಾ, ನಮ್ಮಿಂದ ಬರ್ಬೇಡ ಅಂತಂದಿಲ್ಲ ನಿನ್ಗ, ಎದಕ್ ಬರ್ತಿ?
ಕೇರ್ ಕೊಡ್ತಿ, ಕಡಿತೈತಿ ಕೇರ್ ಕೊಡ್ತಿ, ಅದಕ್ಕೆ ನಿನ್ನಿಂದ ಬರ್ಬೇಡ ಅಂದಿ, ಅದಕ್ಕೆ ಮುಂದೆ ಬಂದೀನಿ, ನಿನ್ ಮುಂದೆ ಬಂದೀನಿ. ನಂಗ ನಿಮ್ಮ ಅಕ್ಕ ಅಂದ್ರೆ ಇಷ್ಟ, ನಿಮ್ಮ ಅಕ್ಕ ಚಂದವಳೆ, ನಂಗ ನಿಮ್ಮ ಅಕ್ಕ ಇಷ್ಟ, ಅದಕ್ಕೆ ನಿಮ್ಮ ಅಕ್ಕನ್ನ ಲವ್ ಮಾಡಕ್ ಬಂದೀನಿ. Love love.
ಓ ನನ್ನ ಮಗ ಇವ್ರ ಜೊತೆಗೆ ಮಾತಾಡ್ಕೊಂಡು ನಿಂತವನೇ. ಹ್ಞೂ ಹೆಂಗಿದ್ರು ಅವಳು ಮುಂದೋಳು ಸೂಸಿಲ್ಲ ಚೆನ್ನಾಗವಳೆ. ದಪ್ಪ ತಪ್ಪಕ್ಕೆ ಗುಂಡು ಗುಂಡಕ್ಕ ನನ್ನ ಮಗನ ಮದುವೆ ಆದ್ರೆ ಆಗುತ್ತಪ್ಪ, ಆಗೋಕೆ ಸಾಯ್ತಾಳ. ನಾನು ಆಗಕ್ಕಿಲ್ಲ, ಹಂಗ ಹಿಂಗ ಅವ್ನು ಚಂದಿಲ್ಲ ಹಂಗ ಹಿಂಗ ಅಂತೇಳಿ. ಏನೈತಿ ಕಪ್ಪ ಅವನೇ ಒಂಚೂರು ಕಣ್ ಗುಡ್ಡೆ ದಪ್ಪವ, ಅದು ಬಿಟ್ರೆ ಚಂದಿಲ್ಲ ಏನೋ ನನ್ನ ಮಗ.
ಯಾಕ ಮೊನ್ನೆ ಕೊಟ್ಟ ಕಾಲ್ ಮರಿ ಏಟ್ ಮರ್ತೋಗವೇನ? ಸುಮ್ಕ ಹೋಗ್ಬಿಟ್ರೆ ಚಂದ ಇರ್ತಾವ, ಇಲ್ಲ ಅಂದ್ರೆ ಸರ್ಸರಿಯಾಗ ಗೂಸ ಕೊಡ್ತೀನಿ ನೋಡ ನಿನ್ಗ.
ನೀನ್ ನೋಡಿ, ನಿನ್ ಬಡಿ, ನಿನ್ ಬೊಯ್ಯಿ ಏನಾದ್ರೂ ಮಾಡ್ಕ, ಒಟ್ನಾಗ ನೀನ್ ನನ್ನ ಲವ್ ಮಾಡಷ್ಟೆ. Love me, love me, love me, do me, love me, love me.
ಅಲ್ಲ, ನಮ್ಮ ಅಣ್ಣಂಗೆ ಏನಾರು ವಿಚಾರ ಗೊತ್ತಾಯ್ತಂದ್ರ ಕರಿಮಾರ ನಿನ್ಗ ಹೆಂಗ್ ಬಡಿತಾನ ಗೊತ್ತೇನ? ಹಾ, ಇನ್ನೊಂದ್ಕಿತ ಈ ಊರಾಗ ಹುಟ್ಟಬಾರ್ದು ನೀನು, ಹಂಗ್ ಬಡ್ಸ್ಕೊಂತಿ ನೋಡ. ಹಾ, ನಮ್ಮ ಅಣ್ಣ ಸೋಮಣ್ಣ ಬರ್ಲಿ, ಸುಮ್ಕಿರು ನಿನ್ಗ ಐತ ಮ್ಯಾಗ.
ನಿಮ್ಮಣ್ಣನೇ ನನ್ನ ತಂಗಿ ಜೊ ಹಿಂದೆ ಬಿದ್ದು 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 ನಾಟಕ ಮಾಡ್ಕೊಂಡು ನಿಂತಾನ. ನಿಮ್ಮಣ್ಣ ನನ್ಗೆ ಹೊಡಿಯೋದು. ಹ್ಞೂ ನಾನು ಬಾ ಮಡ್ಡೆ ಆಯ್ತೀನಿ, ಬಾಬಾ ಆಯ್ತೀನಿ, ತಿಳ್ಕೊಂಬಿಡೋದ್ನ. ನಿಮ್ಮ ಅಣ್ಣ ನಮ್ಮ ಅಕ್ಕನ ನನ್ನ ತಂಗಿನ ಬೀಟ್ ಹಾಕಕತ್ತಾನ, ನಮ್ಮ ತಂಗಿ ಜಯಮ್ಮನ್ನ ಬೀಟ್ ಹಾಕಕತ್ತಾನ ನಿಮ್ಮ ಅಣ್ಣ. ಹಾಂ, ನಿಮ್ಮನ್ನು ಬಿಟ್ಟು ಬರ್ರಿ ಅಂದಕ್ಕೆ ಬಿಟ್ಟು ಬಂದಿಲ್ಲ, ಅದಕ್ಕೆ ನಾವು ಬಿಟ್ಕೊಡ್ಲಿಲ್ಲ, ತಿಳ್ಕೊಂಬಿಡೋದ್ನ. ಅದಕ್ಕೆ ನಮ್ಮ ನಿಮ್ಮ ಅಣ್ಣನವೇ ನಮ್ಮ ಅಕ್ಕನೂ ನನ್ನ ತಂಗಿನೂ ದೂರ ಆಗಿರೋದು. ಇವು ನಿನ್ನಪ್ಪ ಕರೀಮಾರ ನನ್ನ ತಂಗಿ ಜೊತೆ ಮಾತಾಡ್ಕೊಂಡು ನಿಂತವನ. ನಾನೇನಾರು ಅವ್ರ ತಂಗಿನ ಇಷ್ಟಪಡ್ತಿದ್ದು ಈ ವಿಚಾರ ಹೇಳ್ಬಿಟ್ರೆ ಹೆಂಗಪ್ಪ? ಅಯ್ಯೋ ಭಗವಂತ, ಈ ನನ್ನ ಮಗ ಅದೇನು ಮಾಡ್ತಾನೆ ಏನು ಬಿಡ್ತಾನೋ, ನಿಮ್ಮ ಸುಶೀಲ ನಂಗೆ ಮದುವೆ ಮಾಡ್ಕೊಡು ಅಂತಾನ. ಈ ಕರಿಮಾರ್ಗ ನಾವು ಮಾಡ್ಕೊಟ್ಟು ಏನು ಮಾಡಬೇಕು? ಹಾಂ, ಅವನಂಡ ಅವ್ನು ಎತ್ಕೊಂಡು ತಿರ್ಗಾಡಕ್ಕಾಗಿಲ್ಲ. ಹಾಂ, ಇಂಥವನ್ಗೆ ನಾವು ನನ್ನ ತಂಗಿನ ಮದುವೆ ಮಾಡ್ಕೊಡ್ಬೇಕೆ? ಆಗಕ್ಕಿಲ್ಲಪ್ಪ, ಆಗಕ್ಕಿಲ್ಲ. ಇವನ್ಗೆ ಐತಿ ತಿರುಗಿ ರಾತ್ರಿ ಬಿಡಿಸ್ತೀನಿ ಒಂಚೂರು. ಯಾಕಲ್ಲೇ ಕರಿಮಾರ? ಹಾಂ, ನೋಡಿ ನೋಡಿ ನನ್ನ ತಂಗಿ ಜೊತೆ ಎದಕ್ಕೆ ಮಾತಾಡ್ತಿ? ಹಾಂ, ನಾನು ನೋಡ್ತಾನೆ ಇರ್ತೀನಿ, ಹೋದ್ ಕಡೆ ಬಂದ್ ಕಡೆ ಎಲ್ಲ ಮಾತಾಡ್ತಿರ್ತಿ ಅಂತಲ್ಲ, ಎದಕ್ಲ ಮಾತಾಡ್ತಿ, ಎದಕ್ಕೆ ಮಾತಾಡ್ತಿ?
ಅಣ್ಣಯ್ಯ, ಅವನು ನನ್ನ ಜೊತೆ ಮಾತಾಡೋದಿರ್ಲಿ, ಆಮ್ಯಾಗ ನೀನೇನ್ ಮಾಡ್ಕೊಂಡ್ರದ್ ಹೇಳು. ಹಾ, ನೀನು ಜಯಮ್ಮನ್ನ ಇಷ್ಟಪಡಕತ್ತಿದ್ದೇನ? ಹಾ, ವಿಚಾರನ ಮನ್ಯಾಗ ಯಾರ ಜೊತೆಗೂ ಹೇಳಿಲ್ಲ, ಯಾರ ಜೊತೆಗೂ ಬಿಟ್ಟಿಲ್ಲ, ಇದೆಲ್ಲ ಎದಕ್ಕೆ ಹೇಳಿಲ್ಲ ನೀನು?
ಅಲ್ಲಮ್ಮ, ಏನೋ ಹುಡುಕ್ಬಿದ್ದು ಚಿಕ್ಕ ವಯಸ್ಸು, ಹ್ಞೂ ಅವಾಗ ಏನೋ ಇಷ್ಟಪಡ್ತಾವನಿ ಅಂತ ಹೇಳಿದೆ ಆಕೆ ಜೊತೆಕ. ಆಕೆನೂ ನಾನು ಇಷ್ಟಪಡಕತ್ತಾನಿ ಅಂತ ಅಂದ್ಲು. ಆಮ್ಯಾಗ ನಿನ್ನ ತಂಗಿರ್ ಬಿಟ್ವಾ, ಅವ್ರನ್ನ ಬಿಟ್ವಾ, ನಿಮ್ಮ ಅಪ್ಪ ಅಮ್ಮನ ಬಿಟ್ವಾ ಅಂದ್ರೆ, ಯಾಕ ನಮ್ಮ ಅಪ್ಪ ಅಮ್ಮ ಇಲ್ಲೇನ ನನ್ಗೆ? ಹಾಂ, ನಮ್ಮ ಅಪ್ಪ ಇಲ್ಲ ಅಮ್ಮ ಇಲ್ದಂಗೆ ನಾನು ಹುಟ್ಟಿನೇನ? ಅವಳು ಅವ್ರ ಅಪ್ಪ ಅಮ್ಮ ಇಲ್ದಂಗೆ ಹುಟ್ಟಾಳೇನ? ನಾನು ಅವ್ರ ಮನ್ಯಾಗ ಹೋಗಿ ಕೂಲಿ ಮಾಡ್ಕೊಂಡು ಕುಂತ್ಕೊಬೇಕಂತ ನನ್ಗೆಂತ ಹಣ ಬರ ಅಂತಾರ. ನಾನು ಅದಕ್ಕೆ ನೀನು ಬೇಕಾಗಿಲ್ಲ, ಯಾರು ಬೇಕಾಗಿಲ್ಲ ಅಂತಂದ್ರೆ ಅದ್ರಾಗೇನು ತಪ್ಪೈತಿ?
ಹಂಗ ಮಗ ನೋಡಿದ್ರೆ ಇರೋನ ಒಬ್ಬ ತಾನಿ ಹಿಂಗ ಅವನ ಅದಕ್ಕೆ ಹ್ಞೂ ಮಾಡ್ಕಮ್ಮ ಇವ್ರನ್ನ ಅನ್ಕೊಂಡು ನನ್ನ ಮಗಳು ಇವನಿಂದ ಬೀದ್ಲು. ಇವನ್ ಮಾಡ್ಕೋಬೇಕಲ್ಲ, ಹಾಂ ಅವ್ರ ತಂಗಿರ್ನ ಕೊಡ್ಬೇಕಲ್ಲ, ಒಬ್ರನ್ನಾರು ಕೊಡ್ತೀನಿ ಅಂತಂದೇನ ಲಕ್ಷ್ಮಿನೋ ಇಲ್ಲ ಅಂದ್ರೆ ಸುಶೀಲನೋ ಇಬ್ಬರಾಗ ಒಬ್ರನ್ನಾರು ಕೊಡ್ಬೇಕಿತ್ತು, ಇಬ್ರನ್ನೂ ಕೊಡಕ್ಕಿಲ್ಲ ಅಂತಾನ. ಅದೇ ಹಂಗಿದ್ದಾಗ ನಾವು ಯಾಕೆ ಮಾಡಿಕಮ್ಮ, ನಾವು ಬೇಕಾಗಿಲ್ಲ, ನಾವು ಮಾಡ್ಕೊಳಕ್ಕಿಲ್ಲ, ನನ್ನ ಮಗಳು ನಿಮಗೆ ಕೊಡಕ್ಕಿಲ್ಲ ಅಂತಂದೆ.
ಅಲ್ಲ ಕಣಲೆ, ನಿಮ್ಮಕ್ಕನ ಹೇಳಿದ್ಲಂತಲ್ಲ ನಿನ್ ತಂಗಿನ ಅಕ್ಕನ. ಹಾ, ಅಕ್ಕ ನೋಡಿದ್ರೆ ನಿಂಗ ಅಕ್ಕನಂಗೂ ಇಲ್ಲ ತಂಗಿ ಹಂಗೂ ಇಲ್ಲ ಮಗಳಂಗಿದ್ದಾಳ. ಆಕಿನ ಹೇಳಿದ್ಲಂತಲ್ಲ ಲವ್ ಮಾಡಕತ್ತಾನಿ ಬಿಡಕತ್ತಾನಿ ಅಂತ ಹೇಳಿ ತಂಗಿನ ಬಿಟ್ಕೊಡು ಅಂತ ಅಂದ್ಲಂತಲ್ಲ. ಎದಕ್ ಬಿಟ್ಕೊಡ್ತಾನ ನಮ್ಮಣ್ಣ? ಹಾ, ನಮ್ಮಣ್ಣನೇನ್ ತಪ್ಪೈತಿ? ಕಾಲ್ ಮರಿ ಇಲ್ಲ ತಗೊಂಡ್ ಮಡಿ ಅದು ನೋಡು, ಕಾಲ್ ಮರಿ ಕೈ ಅದವ. ಬಡ್ದೀನಿ ಅಂದ್ರೆ ಕಪಾಲ್ ಕಿತ್ತ ಬರ್ಬೇಕು, ಹಂಗ ಬಡ್ಸ್ಕೊಂತೀವಿ ಹೋಗ್ಬಿಡ್ಲೆ ಹೋಗಂತ ಹೇಳ್ತಿರೋದು. ನನ್ನಿಂದಾಲಿ ನಮ್ಮ ಅಕ್ಕನಿಂದಾಲಿ ಇನ್ನೊಂದ್ ಕಿತ್ತ ಕಂಡ್ಗಿಂಡಿ ಅಂದ್ರ ಇದನ್ ತಗೊಂಡು ಮಕ್ಕ ಬಡಿಯೋದು ಹೋಗ.
ನೋಡ್ಕಂತೀನಿ ಕಣ್ರಿ, ನೋಡ್ಕಂತೀನಿ. ಇವತ್ತು ನಿಮ್ಮ ಅಣ್ಣವನೇ ಅಂತ ಕಾಲ್ಮರಿ ಕೈಯಾಕ ಇಟ್ಕೊಂಡಿರಿ ಎಲ್ಲ. ನಿಮ್ಮಿಬ್ರು ಎಳ್ಕೊಂಡು ಹೋಗಿ ಮದುವೆ ಆಗ್ಲಿಲ್ಲ ಅಂದ್ರೆ ಕೇಳ್ಕ, ಇಬ್ರಿಗೂ ತಾಲಿ ಕಟ್ತೀನಿ ರೀ, ಇಬ್ರಿಗೂ ತಾಲಿ ಕಟ್ತೀನಿ. ನಾನು ಸುಮ್ಮನೆ ಬಿಡುವಂಥವನಲ್ಲ, ನಾನು ಗೊತ್ತಲ್ಲ ಕರಿ ಮಾರ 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 ನಿಮ್ಮನ್ನೆಲ್ಲ ಮಾರಾಕ್ತೀನಿ ನೋಡ್ತಿರ. ನಿಮ್ಮನ್ನ ಬುಡಕಿಲ್ಲ ಕಣ್ರಿ, ಬುಡಕಿಲ್ಲ.
ನಿಂತ್ಕೊ ಇಲ್ಲಿ ಪೊಡ್ಡಿ ಮಗನ, ಈ ಚಪ್ಲಿ ತಗೊಂಡು ಹೊಡ್ದೀನಿ ಅಂದ್ರೆ ಕೆನ್ನೆನ ಕಿತ್ತು ಬರ್ಬೇಕು ಹಂಗ ಹೊಡಿಯೋದು. ನಾಟಕ ಮಾಡ್ತೀನಿ ನನ್ನ ಹತ್ರ ನೀನು ಬಂದ್ ಬಂದ್ ಬಂದು ಮುಚ್ಕೊಂಡು ಹೋಗ್ತಿರ್ಬೇಕು. ಹಾ, ಏನ್ ಮಾರಾಕ್ ಬಿಡ್ತಾನಂತೆ, ಮಾರ ಅಂತ ಇವನು ಮಾರ್ತಾನಂತೆ. ನಿನ್ ಹೆಸರು ತಕ್ಕಂಗೆ ಇದೆ, ನಿನ್ನ ನೀನ್ ಮಾರ್ಕ ಮೊದ್ಲು. ಹಾ, ಫಸ್ಟ್ ನೀನ್ ಚೆನ್ನಾಗಿರೋದ್ ಕಲ್ತ. ಒಳ್ಳೆ ಡುಮ್ಮಣ್ಣಂಗ ಒಳ್ಳೆ ಏ- ಅವು ಇವು ಏಳು ಎಕರೆ ಎಲ್ಲ ತಿಂದು ನಿಮ್ಮ ಕೊಡ್ತಾರಂತೇಳಿ. ಹಾ, ತಿನ್ ತಿನ್ ತಿಂದು ಒಳ್ಳೆ ಗುಣಾಣಿ ತಂಗಿದಿ ಫಸ್ಟ್ ಸಣ್ಣಾಗ. ಹಾ, ಆಮ್ಯಾಗ ಆಗು ಬರುವಂತ ಮದ್ವೆ ನಿನ್ ಮುಸುಡಿಗೆ ಅಷ್ಟ ಹಾಕ. ಇವ್ರ ಗೊಡಿಯೋದಲ್ಲ ಕಣಯ್ಯ, ಇವ್ರವ್ವ ನುಡಿಕೊಂಡು ಹೋಗ್ಬಿಡಿ. ಹಾ, ಅವ್ರವ್ವ ಇದ್ದಾಳಲ್ಲ, ಸುಮ್ಮನೆ ಬೀದ್ ಬೀದಿ ಸುತ್ಕೊಂಡು ರತ್ನಮ್ಮ ಆಕಿನ ಹಿಡ್ಕೊಂಡು ಕಜ್ಗುಂಜಾಲ ಹಿಡ್ದು ಸರ್ಸರೆ ಬಡಿ. ಹಾ, ಆಕಿ ಬಡದ್ರ ಬುದ್ಧಿ ಕಲಿತಾಳ, ಇಲ್ಲಾಂದ್ರೆ ಬುದ್ಧಿ ಕಲಿ ಅಂತ ಹೆಂಗ್ ಸಲ್ಲ ಈಕಿ.
ಯಪ್ಪ, ನಾನು ಇಲ್ಲಿ ನಿಂತೀನಿ ಅಂದ್ರೆ ನಂಗೆ ಕಾಲ್ ಮರಿಲ್ಲ ತಗೊಂಡು ಹೊಡಿತಾನ. ಫಸ್ಟ್ ಇಲ್ಲಿಂದ ಹೋಗ್ತೀನಪ್ಪ, ನಾನಂತೂ ಇರಕ್ಕಿಲ್ಲ. First escape. Okay ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.